ಗೃಹಲಕ್ಷ್ಮಿ ಸಕ್ಸಸ್ ಬಗ್ಗೆ ಕಾಂಗ್ರೆಸ್ ಒಂದಿಷ್ಟು ವಿವರಗಳನ್ನು ಕೊಡ್ತಾ ಇದೆ. ಅಂದರೆ ಯಾರೋ ದುಡ್ಡು ಉಳಿಸಿ ಗಂಡನ ಕಣ್ಣಿನ ಆಪರೇಷನ್ ಮಾಡಿಸಿದ್ರಂತೆ, ಆಮೇಲೆ ಏನೋ ಬಿಸ್ನೆಸ್ ಶುರು ಮಾಡಿದ್ರಂತೆ, ಎರಡು ಜನಕ್ಕೆ ರೊಕ್ಕ ಬಂದಿದೆ ಅಂತ ಕೇಳಬೇಕು ಫಸ್ಟು. ಇನ್ನು ಕೆಲವೊಂದು ಅಕೌಂಟ್ಗಳು ಡಿಲೀಟ್ ಆಗಿಬಿಟ್ಟಿವೆ ಅಂತ ತುಮಕೂರಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳಿದ್ದಾರೆ, ಯಾವ್ಯಾವ ಡಿಲೀಟ್ ಆಗಿದೆ ಹೇಳ್ರಪ್ಪ ಅಂತ. GST tax pay ಮಾಡೋರ್ದಾಗಿರ್ಬೋದು, ಅದು ಇವ್ರದ್ದಲ್ಲ. ಗೃಹಲಕ್ಷ್ಮಿ ಖಾತೆಗಳು ಡಿಲೀಟ್ ಆಗಿವೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಗರಂ ಆದರು ಸಚಿವೆ, ಯಾವುದು ಡಿಲೀಟ್ ಆಗಿಲ್ಲ, ಡಿಲೀಟ್ ಆಗಿದ್ದರೆ ತೋರಿಸಿ ಅನ್ನುವಂಥ ಪ್ರಶ್ನೆಯೂ ಕೂಡ ಹಾಕಿದರು.
ಒಂದೂ ಡಿಲೀಟ್ ಆಗಿಲ್ಲ. ಒಂದು ಡಿಲೀಟ್ ಆಗಿರೋದನ್ನ ತೋರಿಸಿ ನೀವು. ಯಾರು GST pay ಇದ್ದಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಇದ್ದಾರೆ ಅಂಥವ್ರದ್ದಾಗಿರ್ಬಹುದೇ ಹೊರತಾಗಿ, ಮತ್ತು ಅಂಥವ್ರದ್ದು ನಾನು ಕೇಳಿದೆ, ನೀವು ರಿಪೋರ್ಟ್ ಮಾಡಿದ ತಕ್ಷಣ ಕೇಳಿದೆ, ಅಂಥದ್ದು ಏನು ನಾವು ಡಿಲೀಟನ್ನೇ ಮಾಡೋದಿಲ್ಲ. ಏನಾಗಿದೆ ಅಂತಂದರೆ ಅವ್ರನ್ನ ಅಪ್ಲೋಡ್ ಮಾಡಬೇಕಾದ್ರೆ ನಾವು ಅವ್ರನ್ನ ಒಳಗಡೆ ತಗೊಳ್ಳೋದಿಲ್ಲ, ಅಪ್ಲೋಡ್ ಹಂತದಲ್ಲಿನೇ ಅವರು ಡಿಲೀಟ್ ಆಗ್ತಾರೆ.
ಮೇಡಮ್, ಈಗ 11ನೇ ಕಂತಿನ ಹಣ ಬಂದಿದೆ ಒಂದು.
ಅವರು ಆಗಿ ಅವರು ಹಣ ತಗೊಂಡು ಆಮೇಲೆ ನಾವು ಡಿಲೀಟ್ ಮಾಡಿಲ್ಲ. ಅವರ ರಿಜಿಸ್ಟ್ರೇಷನ್ ಮಾಡುವಂಥ ಸಂದರ್ಭದಲ್ಲಿನೇ GST ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿಗಳ ಹೆಸರು ಡಿಲೀಟ್ ಆಗ್ತವೆ.
11ನೇ ಕಂತಿನ ಹಣ ಬಂದಿದೆ ಅಂತ ಎಲ್ಲ ಜಿಲ್ಲೆಗಳಲ್ಲಿ.
ಎಲ್ಲ ಜಿಲ್ಲೆಗಳಲ್ಲಿ 11ನೇ ಕಂತಿನ ಹಣ ಬಂದಿದೆ. 12 ಮತ್ತು 13ನೇ ಕಂತಿನ ಹಣ ಈಗ ಬಿಡುಗಡೆ ಮಾಡ್ತೀವಿ.